PDO ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಕಡ್ಡಾಯ ಕನ್ನಡದು ಪದಗಳ ಅರ್ಥದ ಮೇಲೆ 5 ಅಂಕದ ಪ್ರಶ್ನೆಗಳು ಬರ್ತಿರ್ತವೆ. ಹಾಗಾದ್ರೆ ಈ ಪದಗಳ ಅರ್ಥಗಳನ್ನು ನೀವೇನು ಮಾಡ್ಕಪ್ಪ ಅಂದ್ರೆ ಒಂದು ಕಡೆನ ನೋಟ್ಸ್ಗಳನ್ನ ಮಾಡ್ಕೊತ ಬರ್ಬೇಕು. ಇದ್ರ ಒಳಗಡೆ ಇಂಪಾರ್ಟೆಂಟು ಕ್ವಶನ್ಸ್ಗಳನ್ನು ಇಲ್ಲಿ ನಾನು ಟಿಕ್ ಮಾಡ್ಕೊತಿರ್ತೀನಿ. ಯಾಕಪ್ಪ ಅಂದ್ರೆ ಅವಕ್ಕೂ ಸಾಕಷ್ಟು ಸಲ ಎಕ್ಸಾಮ್ಸ್ನ ಕೇಳಿದಾನೆ. ಈ ವಿಡಿಯೋನ ಎಂಡ್ ನೋಡ್ರಿ. ಇಲ್ಲಿ ಸ್ಲೈಡ್ಗಳನ್ನು ಏನು ಮಾಡ್ತೀನಪ್ಪ ಅಂದ್ರೆ ಸ್ಕ್ರಾಲ್ ಮಾಡ್ಕೊತ ಹೋಗ್ತಾ ಇರ್ತೀನಿ. ವಿಡಿಯೋ ಪಾಸ್ ಮಾಡಿ ನಿಮ್ಗೆ ಇಂಪಾರ್ಟೆಂಟ್ ಅನಿಸಿದ ಕ್ವಶನ್ಸ್ಗಳನ್ನು ಬರ್ಕೊಡ್ರಿ. ಪದಗಳ ಅರ್ಥದ್ದು 5 ಕ್ವಶನ್ಸ್ಗಳು, 5 ಅಂಕಗಳು ಫಿಕ್ಸ್ ಇದು. ಹಾಗಾದ್ರೆ ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಅನರ್ಘ್ಯ ಅಂತೇಳಿ ಇದನ್ನ ಎಷ್ಟು ಸಲ ಕ್ವಶನ್ಸ್ನ ಕೇಳಿದಾನೆ. ಶ್ರೇಷ್ಠ ಅಂತೇಳಿ ಇದು ಒಂದನೇ ಕ್ವಶನ್ಸು. ಹಾಗಾದ್ರೆ ತಾಸು ಅಂದ್ರೆ ಗಂಟೆ, ಪಡುವಣ ಅಂದ್ರೆ ದಿಕ್ಕುಗಳು ಗೊತ್ತಿರಬೇಕು, ಮೋಡನ ಪಡುವಣ ಬಡವಗನ ತೆಂಕಣ ಅಂತೇಳಿ, ಬಣ್ಣಿಸು ಅಂದ್ರೆ ವರ್ಣಿಸು, ಮುಸುಕು ಅಂದ್ರೆ ಅಸ್ಪಷ್ಟ, ವಾಸ್ತುಶಿಲ್ಪ ಅಂದ್ರೆ ಕಟ್ಟಕಡೆಯ ರಚನೆ ಕಲೆ. ಈ ಥರ ಇಲ್ಲಿ ಒಂದಿಷ್ಟು ಇಂಪಾರ್ಟೆಂಟ್ಸ್ ಅಷ್ಟೇ ಹೇಳ್ಕೊತ ಹೋಗ್ತಿರ್ತೀನಿ. ಉಳಿದೆಲ್ಲವೂ ಕೂಡ ನೀವೇನು ಮಾಡ್ರಪ್ಪ ಅಂದ್ರೆ ಸ್ಕ್ರಾಲ್ ಮಾಡ್ಕೋತಾ ನೋಡ್ಕೋತ ಬರ್ರಿ. ಯಾಕಪ್ಪ ಅಂದ್ರೆ ಸಮಯ ಕಡಿಮೆ ಇದೆ. ಇಲ್ಲಿ ನೋಡ್ರಿ, ಉಜ್ವಲ ಅಂತೇಳಿ ಇದನ್ನು ಕೇಳಿದಾನೆ, ನೇಸರು ಅಂತೇಳಿ ಕೇಳಿದಾನೆ, ಮೃಗಜಲ ಅಂತೇಳಿ ಏನು ಮಾಡಿದಾನಪ್ಪ ಅಂದ್ರೆ ಎಕ್ಸಾಮ್ಸ್ನಲ್ಲಿ ಕೇಳಿದಾನೆ. ಈ ಕೇಳಿದ್ದನ್ನ ಮಾತ್ರ ಏನು ಮಾಡ್ತೀನಪ್ಪ ಅಂದ್ರೆ ಅತಿ ಹೆಚ್ಚು ಇಲ್ಲಿ ನಾನು ಟಿಕ್ ಮಾಡ್ತಿರ್ತೀನಿ. ಅದನ್ನೊಂದು ಅಬ್ಸರ್ವ್ ಮಾಡ್ಕೊಡ್ರಿ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ನೀಲ್ಮನೆ ಅಂದರೆ ಏನು ಅಂತ ಕ್ವಶನ್ಸ್ನ ಕೇಳಿದಾನೆ. ನೀಲ್ಮನೆ, ಹೌದಾ, ಉಳಿದುಕೊಳ್ಳುವ ಮನೆ ಅಥವಾ ಅತಿಥಿ ಗೃಹ ಅಂತೇಳಿ ಸಾಕಷ್ಟು ಸಲ ಇದನ್ನು ಕ್ವಶನ್ಸ್ನ ಕೇಳಿದಾನೆ. ಹೀಗಾಗಿ ಇನ್ನು ಬಿರುಗಾಳಿ ಅಂದ್ರೆ ಇವೆಲ್ಲವೂ ಏನದವಪ್ಪ ಅಂದ್ರೆ ವಿಡಿಯೋನ ಪಾಸ್ ಮಾಡಿ ನೀವು ಎಲ್ಲವೂ ಕೂಡ ಆನ್ಸರ್ಸ್ಗಳನ್ನು ನೋಡ್ಕೊಳ್ರಿ. ಪದಗಳ ಅರ್ಥ ಒಳಗಡೆ ಇನ್ನು ಈ ಪದಗಳ ಅರ್ಥ ಒಳಗಡೆ ಇಲ್ಲಿ ನೋಡ್ರಿ, ಇದ್ರ ಒಳಗಡೆ ನಾವು ಯಾವುದನ್ನು ಕೇಳ್ತಾನಪ್ಪ ಅಂದ್ರೆ ಜಂಗಮ, ಜಂಗಮ ಅಂತೇಳಿ ಕ್ವಶನ್ಸ್ನ ಕೇಳಿದಾನೆ, ಬೆರಗು ಅಂತೇಳಿ ಕ್ವಶನ್ಸ್ನ ಕೇಳಿದಾನೆ. ಉಳ್ಕಿವೆಲ್ಲವೂ ಕೂಡ ಏನು ಮಾಡಪ್ಪ ಅಂದ್ರೆ ಜಂಕಿಸು ಅಂದ್ರೆ ಗದರಿಸು ಅಥವಾ ಬೆದರಿಸು ಅಂತ ಕೂಡ ನಾವು ಇದನ್ನ ಕರಿತೀವಿ. ನೆಕ್ಸ್ಟ್ ಅರಿವು ಅಂದ್ರೆ ಏನು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ನೋಡ್ರಿ, ಅರಿವು, ಅರಿವು ಅಂದ್ರೆ ತಿಳುವಳಿಕೆ ಅಂತ ಕ್ವಶನ್ಸ್ನ ಕೇಳಿದಾನೆ. ನೆಕ್ಸ್ಟ್ ಮತ್ತಿದ್ರ ಒಳಗಡೆ ಏನೇನು ಕ್ವಶನ್ಸ್ನ ಕೇಳಿದಾನೆ, ಗರ್ವ ಕೇಳಿದಾನೆ. ಮದ ಅಂದ್ರೆ ಗರ್ವ, ಹೊಟ್ಟೆ ಕಿಚ್ಚು, ಹಸುವೆ ಅಂದ್ರೆ ಹೊಟ್ಟೆ ಕಿಚ್ಚು, ಮತ್ಸರ, ಇವೆಲ್ಲ ಏನು ಮಾಡಿದಾನಪ್ಪ ಅಂದ್ರೆ ಕ್ವಶನ್ಸ್ನ ಕೇಳಿದಂತ ಸಮಾನಾರ್ಥಕಗಳು ಅಂತ ಕೇಳ್ಬೋದು ಅಥವಾ ಪದಗಳ ಅರ್ಥನಾದ್ರೂ ಇಲ್ಲಿ ಕೇಳ್ತಿರ್ತಾನೆ. ಇವನ್ನ ನೀವೇನು ಮಾಡಬೇಕಪ್ಪ ಅಂದ್ರೆ ನೋಡ್ಕೋತಾ ಬರ್ಬೇಕು. ಇವೆಲ್ಲ 8th 9th 10th text book ಒಳಗಡೆ ತೆಗೆದುಕೊಂಡಂಥ ಕ್ವಶನ್ಸ್ಗಳಾಗಿರ್ತವೆ. ಇನ್ನು ಉಪೇಕ್ಷೆ ಅಂದ್ರೆ ತಾತ್ಸಾರ, ಮೇಧಾಶಕ್ತಿ ಅಂದ್ರೆ ಬುದ್ಧಿಮತ್ತೆ. ನೆಕ್ಸ್ಟ್ ವೈಖರಿ ಅಂದ್ರೆ ಖಾಲಿ, ದಾಟಿ, ಮಾರ್ಪಾಟು ಅಂದ್ರೆ ಬದಲಾವಣೆ, ನಿಮಿತ್ತ ಅಂದ್ರೆ ಕಾರಣ. ನೆಕ್ಸ್ಟ್ ನೋಡ್ರಿ, ಇದ್ರ ಒಳಗಡೆ ಕ್ವಶನ್ಸ್ನ ಈ ಥರ ಕೇಳ್ಕೊತ ಬಂದಿರ್ತಿರ್ತಾನೆ. ಕಮಲಜ ಅಂದ್ರೆ ಏನು, ಇದನ್ನ ಎಷ್ಟು ಸಲ ಕ್ವಶನ್ಸ್ನ ಕೇಳ್ತಾನೆ. ಬ್ರಹ್ಮ ಅಂತೇಳಿ, ಕಮಲಜ ಅಂದ್ರೆ ಬ್ರಹ್ಮ. ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಅಂದರೆ ಪಾಠದ ಮೇಲೆ ಸಾಕಷ್ಟು ಕ್ವಶನ್ಸ್ಗಳು ಬಂದಿರ್ತವೆ, ಎಲ್ಲವನ್ನೂ ನೆನಪಿಟ್ಕೋದಾಗಂಗಿಲ್ಲ. ಒಂದಿಷ್ಟಾದರೂ ನಾವು ಇಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೆನಪಿಟ್ಕೋಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇದನ್ನ ಕ್ವಶನ್ಸ್ನ ಸಾಕಷ್ಟು ಸಲ ಕೇಳಿದಾನೆ. ಗಜ ಅಂದ್ರೆ ಎಲ್ಲರಿಗೂ ಗೊತ್ತಾಗ್ತದೆ, ತಂಡುಲ ಅಂದ್ರೆ ಅಕ್ಕಿ. ಇದನ್ನ FDA SD exams ಒಳಗಡೆ ಎಷ್ಟು ಸಲ ಕೇಳಿದಾನೆ, ತಂಡುಲ ಕ್ವಶನ್ಸ್ನ ಕೇಳಿದಾನೆ. ಪೂರ್ವ ಅಂತ ಕ್ವಶನ್ಸ್ನ ಕೇಳಿದಾನೆ, ಪೂರ್ವ ಅಂದ್ರೆ ಹುಬ್ಬು ಅಂತ ಕ್ವಶನ್ಸ್ನ ಕೇಳಿದಾನೆ. ನೆಕ್ಸ್ಟ್ ಇದ್ರ ಒಳಗಡೆ ಇನ್ನೂ ಸಾಕಷ್ಟು ಯಾವ್ಯಾವ ಕ್ವಶನ್ಸ್ನ ವಸುದೆ ಅಂತ ಕೇಳಿದಾನೆ. ಹೌದಾ, ವಸುದೆ ಅಂತೇಳಿ ಕ್ವಶನ್ಸ್ನ ಕೇಳಿದಾನೆ. ಭೂಮಿ, ಸುಖ ಅಂತೇಳಿ ಕೇಳಿದಾನೆ, ಗಿಳಿ. ನೆಕ್ಸ್ಟ್ ಮರ್ತ್ಯ ಅಂತ ಕ್ವಶನ್ಸ್ನ ಕೇಳಿದಾನೆ, ಭೂಮಿ. ಈ ಥರ ಕ್ವಶನ್ಸ್ನ ಇನ್ನು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಇಲ್ಲಿ ಸ್ಕ್ರಾಲ್ ಮಾಡ್ಕೋತ ಹೋಗಿರ್ತಿರ್ತಾನೆ. ಎಲ್ಲವಕ್ಕೂ ಏನು ಮಾಡ್ರಪ್ಪ ಅಂದ್ರೆ ನೋಡ್ಕೋತ ಬರ್ರಿ. ಯಾಕಪ್ಪ ಅಂದ್ರೆ ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ನಾಯ್ಸ್ ಇರೋದ್ರಿಂದ ನಿಮ್ಗೆ ಇಲ್ಲಿ ಶಬ್ದ ಕೇಳೋದ್ರಿಂದ ನಾನು ಬರೀ ಇಲ್ಲಿ ಸ್ಕ್ರಾಲ್ ಮಾಡ್ಕೋತ ಹೋಗ್ತಿರ್ತೀನಿ, ನೋಡ್ಕೋತ ಬರ್ರಿ. ಧನ್ಯವಾದಗಳು ರೀ.